ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ನನ್ನ ಹೆಸರು ಆಶಾ ಕಲ್ಕೇರಿ ಅಂತೇಳಿ. ಇವತ್ತು ಎರಡು ದಿನ ಹಿಂದೆ ಒಂದು ಖಾದ್ರಿ ವಕೀಲರು ಅಂತೇಳಿ ಒಬ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಸ್ಟೇಟ್ಮೆಂಟ್ನಾಗ ದಲಿತರ ಹೆಣ್ಮಕ್ಳಿಗೆ ಬಸವನಗೌಡನ್ ಮಗ ಮದ್ವೆ ಆದ್ರೆ ಒಂದ್ ಕೋಟಿ ಭಿಕ್ಷೆ ಬೇಡಿ ನಾನು ಪ್ರೆಸ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತಿರು, ಕೊಡ್ತೀನಿ ಅಂತೇಳಿ ಪ್ರೆಸ್ಮೆಂಟ್ ಮಾಡಿದ್ರು. ಆ ಪ್ರೆಸ್ಮೆಂಟ್ನಾಗ ನೀವು ದಲಿತರ ಹೆಣ್ಮಕ್ಳಿಗೆ ತಗೋತಿರ್ಲ, ಆ ದಲಿತರ ಹೆಣ್ಮಕ್ಳ ಮೇಲೆ ನಿನ್ಗೆ ಏನ್ ಅಧಿಕಾರ ಅದ, ನಿನ್ಗೆ ಯಾರ್ ಅಧಿಕಾರ ಕೊಟ್ಟಾರ ಅಂತ ನಾ ಕೇಳಕ್ ಇಷ್ಟಪಡಾತೀನಿ ರೀ. ಖಾದ್ರಿ ವಕೀಲ್ರೆ, ನೀವ್ ಯಾರು ದಲಿತರ ಹೆಣ್ಮಕ್ಳ ಬಗ್ಗೆ ಮಾತಾಡೋರು? ನಿಮ್ಗೆ ಯಾರು ಅಧಿಕಾರ ಕೊಟ್ಟಾರ? ನೀವ್ ಒಂದ್ ವಕೀಲ್ರ ಅನಸ್ಕೊಳ್ ಲೈಕ್ ಇಲ್ಲ ಅಂತ ನನ್ಗ ಅನ್ಸಾತೈತಿ. ಒಂದ್ ದಲಿತರ ಹೆಣ್ಮಕ್ಳಿಗೆ ಮಾಡ್ಕೊಂಡ್ರೆ ಒಂದ್ ಕೋಟಿ ಕೊಡ್ತೀನಿ ಭಿಕ್ಷೆ ಬೇಡ ಅಂತ ಹೇಳ್ತಿರ್ಲ, ಅದು ಒಂದ್ ಕೋಟಿ ಕೊಡುದು ನಿನ್ ಯೋಗ್ಯತೆ ಇಲ್ಲ ನಂಗ ಆಯ್ತ್ಲಾ ಈಗ. ಹ್ಮ್ ನೀವು ನಾವ್ ಎಲ್ಲಾ ಮುಸ್ಲಿಂ ಬಾಂಧವ್ರು, ನಾವು ಎಸ್ ಸಿ ಎಸ್ ಟಿ, ಇವತ್ತ ಬ್ಯಾಕ್ವರ್ಡ್ ಹೆಂಗಸ್ರು ಇರ್ಲಿ, ಇವತ್ತ ದಲಿತರು ಇರ್ಲಿ, ಯಾರೇ ಇರ್ಲಿ, ನಾವ್ ಎಲ್ಲಾರ ಅಕ್ಕ ತಂಗಿ ಹಂಗ್ ಬಾಳ್ಕೊತ್ ಬಂದಿವಿ. ನೀವ್ ಯಾಕ್ ಒಡ್ತನ ಹಾಕಾಕತ್ತೀರಿ, ಯಾಕ್ ಒಡ್ಯಾಕತ್ತೀರಿ ಅದಕ್ಕ? ಆ ಬಸವನಗೌಡ ಯತ್ನಾಳ್ ಪಾಟೀಲ್ ಅಂತ ಹೇಳಿ ಅವ ಮೊದ್ಲೇ ಚಿಲ್ಲರ್ ಎಮ್ ಎಲ್ ಎ ಅದಾನ. ಹ್ಮ್ ಇಂತ ಚಿಲ್ಲರ್ ಎಮ್ ಎಲ್ ಎನ ನಾ ಎಲ್ಲಿ ನೋಡಿಲ್ಲ. ಅದ್ರ ಜೊತೆ ನೀವು ಚಿಲ್ಲರ್ ಆಗಾಕತ್ತೀರ ಅಂತ ಹೇಳಾಕತ್ತೀನಿ ನಾನು. ನೀವ್ ಯಾಕ್ ಈ ತರ ಮಾತಾಡೋದು, ಯಾಕ್ ಈ ತರ ನೋವು ಕೊಡಾತ್ತೀರಿ? ಯಾಕಂದ್ರ ಎಲ್ಲಾರ್ ಕೂಡಿ ದಲಿತರ ಹೆಣ್ಮಕ್ಳಿಗ್ ನೀವು ದಬಾಯಿಸ್ಬೇಕಂತ ಹೇಳಿ ನೀವು ವಿಚಾರ ಮಾಡಾತಿರ್ಬಹುದು. ಆದ್ರ ನೀವು ನಡ್ಕೊಂಡಂಗ ಇಲ್ಲಿ ಎಲ್ಲಾ ಆಗಕ್ ಸಾಧ್ಯ ಇಲ್ಲ. ನೀವು ಒಂದ್ ವೇಳೆ ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಬಂದು ಬಂದು ಕ್ಷಮೆ ಕೇಳಿಲ್ಲ ಅಂತಂದ್ರ ನಿಮ್ ಮನಿಗ್ ಮುತ್ತಿಗೆ ಹಾಕಿ ನಿಮ್ ಎದಿ ಮೇಲಿನ ಶರ್ಟ್ ಹಿಡಿದ್ ನಾವ್ ಕೇಳ್ಬಹುದು. ನನ್ನ ಹೆಸರು ಆಶಾ ಕಲ್ಕೇರಿ ಅಂತ.